ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು ಹೊಸಗನ್ನಡ ಸಾಹಿತ್ಯದಲ್ಲಿ ಬರುವಂತಹ ಪ್ರಮುಖ ಕವಿಗಳ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೀನಿ. ಇವತ್ತಿನ ತರಗತಿನಲ್ಲಿ ನಾನು ಬಿ ಎಂ ಶ್ರೀಕಂಠಯ್ಯನವರ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಬಿ ಎಂ ಶ್ರೀಕಂಠಯ್ಯ ಅಂದ್ರೆ ನಮ್ಗೆಲ್ಲ ನೆನಪಾಗುವಂಥದ್ದು ಕನ್ನಡದ ಕಣ್ವ ಅಂತ ಹೇಳಿ. ಕನ್ನಡದ ಕಣ್ವ ಬಿ ಎಂ ಶ್ರೀಕಂಠಯ್ಯ ಅಂತ ಹೇಳ್ತೀವಿ. ಬಿ ಎಂ ಶ್ರೀಕಂಠಯ್ಯನವರ ಪರಿಚಯವನ್ನ ನೋಡೋಣ. ಬಿ ಎಂ ಶ್ರೀಕಂಠಯ್ಯನವರು ಜನವರಿ ಮೂರು ಸಾವಿರದ ಎಂಟುನೂರ ಎಂಬತ್ನಾಲ್ಕರಂದು ತುಮಕೂರು ಜಿಲ್ಲೆ ಸಂಪಿಗೆ ಗ್ರಾಮದಲ್ಲಿ ಜನಿಸ್ತಾರೆ. B A B L M A ಪದವಿ ಪಡೆದು ಇವರು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸ್ತಾರೆ ಅಂತ ಹೇಳ್ಬೋದು. ಧಾರವಾಡದ ಕಲಾ ಕಾಲೇಜಿನಲ್ಲಿ ಕೂಡ ಪ್ರಾಂಶುಪಾಲರಾಗಿ ಇವರು ಸೇವೆಯನ್ನ ಸಲ್ಲಿಸಿರೋದನ್ನ ನಾವು ನೋಡ್ಬೋದಾಗಿದೆ. ಧಾರವಾಡದ ಕಲಾ ಕಾಲೇಜಿನಲ್ಲಿ ಇವರು ಪ್ರಾಂಶುಪಾಲರಾಗಿ ಸೇವೆಯನ್ನ ಕೂಡ ಸಲ್ಲಿಸಿದ್ದಾರೆ. ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಕನ್ನಡ ಎಂ ಎ ತರಗತಿಗಳು ಆರಂಭಗೊಳ್ಳಲು ಕಾರಣಕರ್ತರಾದಂಥವರು ಬಿ ಎಂ ಶ್ರೀಕಂಠಯ್ಯನವರು. ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಕನ್ನಡ ಎಂ ಎ ತರಗತಿಗಳು ಆರಂಭಗೊಳ್ಳಲು ಕಾರಣಕರ್ತರು ಯಾರು ಅಂದ್ರೆ ಬಿ ಎಂ ಶ್ರೀಕಂಠಯ್ಯನವರು. ಇವರು ಜನವರಿ ಐದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ನಿಧನರಾಗ್ತಾರೆ. ಬಿ ಎಂ ಶ್ರೀಕಂಠಯ್ಯನವರ ಬಗ್ಗೆ ಒಂದು ಪ್ರಶ್ನೆ ಪದೇ ಪದೇ ಹೇಳುತ್ತೆ, ಕನ್ನಡದ ಮಾತು ತಲೆ ಎತ್ತುವ ಬಗ್ಗೆ ಇದನ್ನು ಹೇಳ್ದವ್ರು ಯಾರು ಮತ್ತೆ ಎಷ್ಟನೇ ಇಸ್ವಿಲಿ ಅಂತ ಕೇಳ್ತಾ ಇದ್ದಾರೆ. ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಧಾರವಾಡದ ವಿದ್ಯಾವರ್ಧಕ ಸಂಘದಲ್ಲಿ ಕನ್ನಡ ಮಾತು ತಲೆ ಎತ್ತುವ ಬಗೆ ಎಂಬ ಒಂದು ಐತಿಹಾಸಿಕವಾದ ಭಾಷಣವನ್ನ ಬಿ ಎಂ ಶ್ರೀಕಂಠಯ್ಯನವರು ಮಾಡ್ತಾರೆ. ಇದು ಸುಮಾರು ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಕನ್ನಡ ಮಾತು ತಲೆ ಎತ್ತುವ ಬಗೆ ಅನ್ನುವಂಥದ್ದು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಧಾರವಾಡದ ವಿದ್ಯಾವರ್ಧಕ ಸಂಘದಲ್ಲಿ ಈ ಒಂದು ಕನ್ನಡ ಮಾತು ತಲೆ ಎತ್ತುವ ಬಗೆ ಅನ್ನುವಂಥ ವಿಷಯವನ್ನ ಕುರಿತು ಐತಿಹಾಸಿಕವಾದ ಭಾಷಣವನ್ನ ಮಾಡಿದವರು ಯಾರು ಅಂದ್ರೆ ಬಿ ಎಂ ಶ್ರೀಕಂಠಯ್ಯನವರು. ಬಿ ಎಂ ಶ್ರೀಕಂಠಯ್ಯನವರನ್ನ ನಾವು ಕನ್ನಡ ನವೋದಯದ ಆಚಾರ್ಯ ಪುರುಷ ಅಂತ ಕೂಡ ಕರಿತೀವಿ. ಕನ್ನಡದ ಕಣ್ವ ಅಂತ ಕೂಡ ಅವರಿಗೆ ಇರುವಂತಹ ಹೆಸರು. ಬಿ ಎಂ ಶ್ರೀಕಂಠಯ್ಯನವರನ್ನ ಕನ್ನಡ ನವೋದಯದ ಆಚಾರ್ಯ ಪುರುಷ ಹಾಗೂ ಕನ್ನಡದ ಕಣ್ವ ಅಂತ ಹೇಳಿ ಕರಿತೀವಿ. ಇನ್ನು ಇವರ ಸಾಹಿತ್ಯದ ಬಗ್ಗೆ ನಾವು ನೋಡೋದಾದ್ರೆ ಬಿ ಎಂ ಶ್ರೀಕಂಠಯ್ಯನವರ ಕವನ ಸಂಕಲನಗಳನ್ನ ಮೊದಲು ನಾವು ತಿಳ್ಕೊಳ್ಳೋಣ. ಕವನ ಸಂಕಲನಗಳಲ್ಲಿ ಮೊದಲನೇದು ಬಂದು ಇಂಗ್ಲಿಷ್ ಗೀತೆಗಳು ಅನ್ನುವಂಥದ್ದು, ಎರಡನೆಯ ಕವನ ಸಂಕಲನ ಒಂಗನಸುಗಳು, ಮೂರನೇದು ಕನ್ನಡ ಬಾವುಟ ಅಂತ ಹೇಳಿ ಮೂರು ಕವನ ಸಂಕಲನಗಳಿವೆ ಬಿ ಎಂ ಶ್ರೀಕಂಠಯ್ಯನವರು.
ಕ ಇಂಗ್ಲಿಷ್ ಗೀತೆಗಳು ಅನ್ನುವಂಥದ್ದು ಆಂಗ್ಲ ಕವಿತೆಗಳ ಕನ್ನಡ ಅನುವಾದ ಸಂಕಲನ. ಇದನ್ನ ಇಂಗ್ಲಿಷ್ ಭಾಷೆಯಿಂದ ಕನ್ನಡಕ್ಕೆ ಅನುವಾದ ಮಾಡಲಾಗಿದೆ. ಬಿ ಎಂ ಶ್ರೀ ಅವರು ರಚಿಸಿದ ಪ್ರಥಮ ಕಾವ್ಯ ಸಂಕಲನ ಈ ಇಂಗ್ಲಿಷ್ ಗೀತೆಗಳು. ಇದು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಪ್ರಥಮ ಮುದ್ರಣವನ್ನ ಕಾಣುತ್ತೆ. ಇದರ ಪ್ರಥಮ ಆವೃತ್ತಿಯಲ್ಲಿ ಹನ್ನೆರಡು ಪದ್ಯಗಳಿರ್ತವೆ. ನೆಕ್ಸ್ಟ್ ಅದಾದ್ಮೇಲೆ ದ್ವಿತೀಯ ಆವೃತ್ತಿಯಲ್ಲಿ ಇಪ್ಪತ್ತೈದು ಪದ್ಯಗಳು. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ತೃತೀಯ ಆವೃತ್ತಿ ಪ್ರಕಟ ಆಗುತ್ತೆ. ಅದರಲ್ಲಿ ಅರವತ್ತು ಪದ್ಯಗಳಿವೆ. ಇದು ಕನ್ನಡ ನವೋದಯ ಸಾಹಿತ್ಯ ಪರಂಪರೆಯನ್ನ ಉದ್ಘಾಟಿಸಿದಂತಹ ಕೃತಿ. ಪದ್ಯ ಇರುತ್ತೆ. ದ್ವಿತೀಯ ಆವೃತ್ತಿನಲ್ಲಿ ಇಪ್ಪತ್ತೈದು ಆಗುತ್ತೆ. ಅದೇ ತೃತೀಯ ಆವೃತ್ತಿಗೆ ಹೋದಾಗ ಅರವತ್ತು ಪದ್ಯಗಳು ಆಗುವಂಥದ್ದನ್ನ ನಾವು ನೋಡ್ಬೋದಾಗಿದೆ. ಇದು ಇಂಗ್ಲಿಷ್ ಗೀತೆಗಳ ಬಗ್ಗೆ ಇರುವಂತಹ ಒಂದು ಪರಿಚಯ. ಈ ಇಂಗ್ಲಿಷ್ ಗೀತೆಗಳನ್ನ ಇವರು ಬಿ ಎಂ ಶ್ರೀ ಅವರು ಶೇಕ್ಸ್ಪಿಯರ್ನ ಕೆಲವು ಕವನಗಳನ್ನ ಅನುವಾದ ಮಾಡಿದ್ದಾರೆ. ವರ್ಡ್ಸ್ವರ್ತ್ನ ಕವನಗಳು, ಸ್ಕಾಟ್ ಮತ್ತು ಕೊರೋನಚ್, ಸಿ ವುಲ್ಫ್, ಟೆನಿಸ್ ಕವಿ, ಕೂಪರ್ ಕವಿ, ಥಾಮ್ಸನ್ನು, ಕ್ಯಾಂಪ್ಬೆಲ್ಲು, ಶೆಲ್ಲಿ, ಕೋಲ್ರಿಚ್ಚು, ಬರ್ನು ಮತ್ತೆ ಲೇಡಿ ಲಿಂಡ್ಸೆ, ಬೈರನ್, ಹೀಗೆ ಹಲವಾರು ಕವಿಗಳ ಒಂದು ಅನುವಾದವನ್ನ ಇಲ್ಲಿ ನಾವು ನೋಡ್ಬೋದಾಗಿದೆ. ಒಂದು ಕಾರಿ ಹೆಗ್ಗಡೆಯ ಮಗಳು ಅಂತ ಹೇಳಿ ಒಂದು ಕವನವನ್ನ ಇವರು ಅನುವಾದ ಮಾಡಿದ್ದಾರೆ. ಇದನ್ನ ಆಧುನಿಕ ಕನ್ನಡದ ಮೊಟ್ಟ ಮೊದಲ ಕಥನಾ ಕವನ ಅಂತ ಕರಿತೀವಿ. ಕ್ಯಾಂಪ್ಬೆಲ್ ಕವಿಯ ಲಾರ್ಡ್ ಯುಲಿನ್ಸ್ ಡಾಟರ್ ಅನ್ನುವಂತಹ ಒಂದು ಕವನದ ಅನುವಾದ ಇದು. ಯಾವುದು? ಕಾರಿ ಹೆಗ್ಗಡೆಯ ಮಗಳು ಅನ್ನುವಂಥದ್ದು. ಇದು ಆಧುನಿಕ ಕನ್ನಡದ ಮೊಟ್ಟ ಮೊದಲ ಕಥಾ ಸಂಕಲನ ಅಂತ ಹೇಳಿ, ಕಥನ ಕವನ ಅಂತ ಹೇಳಿ ನಾವು ಇದನ್ನ ಕರಿತೀವಿ. ಹೀಗೆ ಸುಮಾರು ಆ ಕವನಗಳನ್ನ ಇಂಗ್ಲಿಷ್ನಲ್ಲಿ ಇದ್ದಂಥದ್ದನ್ನ ಬಿ ಎಂ ಶ್ರೀಕಂಠಯ್ಯನವರು ಕನ್ನಡಕ್ಕೆ ಅನುವಾದ ಮಾಡಿರೋದನ್ನ ನಾವು ನೋಡ್ಬೋದಾಗಿದೆ. ಅದಕ್ಕೆ ಇದನ್ನ ಇಂಗ್ಲಿಷ್ ಗೀತೆಗಳು ಅಂತ ಹೇಳಿ ಕರೆಯಲಾಗುತ್ತೆ. ಪ್ರಸಿದ್ಧವಾದಂತಹ ಇಂಗ್ಲಿಷ್ ಕವಿಗಳೇ ಬರೆದಂತಹ ಗೀತೆಗಳು ಈ ಇಂಗ್ಲಿಷ್ ಗೀತೆಗಳು ಅಂತ ಹೇಳ್ಬೋದು. ಈ ಒಂದು ಇಂಗ್ಲಿಷ್ ಗೀತೆಗಳು ಅನ್ನುವಂತಹ ಇನ್ನೊಂದು ಮೈಸೂರು ಮಕ್ಕಳು, ಮತ್ತೊಂದು ಭಾರತ ಮಾತೆಯ ವಾಕ್ಯ ಅಂತ ಹೇಳಿ. ಕಾಣಿಕೆ, ಮೈಸೂರು ಮಕ್ಕಳು, ಭಾರತ ಮಾತೆಯ ವಾಕ್ಯ ಅಂತ ಹೇಳಿ ಮೂರು ಸ್ವತಂತ್ರ ಕವನಗಳಿರೋದನ್ನ ನೋಡ್ಬೋದು ನಾವು. ಕಾಣಿಕೆ ಇದರಲ್ಲಿ ಹ್ಮ್ ಮೊದಲ ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲ ನುಡಿದು ಅನ್ನುವಂತಹ ಸಾಲು ಈ ಕಾಣಿಕೆ ಅನ್ನುವಂಥದ್ರಲ್ಲಿ ಬರುತ್ತೆ. ಇದು ಆ ಈ ಒಂದು ಇಂಗ್ಲಿಷ್ ಗೀತೆಗಳು ಅನ್ನುವಂತಹ ಒಂದು ಕೃತಿಯಲ್ಲಿ ಸ್ವತಂತ್ರ ಕವನಗಳಲ್ಲಿ ಕಾಣಿಕೆ ಕೂಡ ಒಂದು, ಮೈಸೂರು ಮಕ್ಕಳು ಒಂದು, ಭಾರತ ಮಾತೆಯ ವಾಕ್ಯ ಅನ್ನುವಂಥದ್ದು ಒಂದು, ಮೂರು ಸ್ವತಂತ್ರ ಕವನಗಳು ಇದರಲ್ಲಿ ಇವೆ ಅಂತ ಹೇಳ್ಬೋದಾಗಿದೆ. ಇನ್ನು ಎರಡನೇ ಕವನ ಸಂಕಲನವನ್ನ ನಾವು ನೋಡೋದಾದ್ರೆ ಇದು ಒಂಗನಸುಗಳು ಅನ್ನುವಂಥದ್ದು. ಈ ಒಂಗನಸುಗಳು ಅನ್ನುವಂತಹ ಕವನ ಸಂಕಲನವನ್ನ ಬಿ ಎಂ ಶ್ರೀ ಅವರು ಬರೆದಿದ್ದಾರೆ. ಇದೊಂದು ಬಿಡಿ ಸ್ವತಂತ್ರ ಕವನ ಸಂಕಲನ.
ಇದರಲ್ಲಿ ಹದಿನಾಲ್ಕು ಕವನಗಳಿವೆ. ಇದು ಸಾವಿರದ ಒಂಬೈನೂರ ನಲವತ್ತ್ ಮೂರರಲ್ಲಿ ಪ್ರಕಟ ಆಗುತ್ತೆ. ಈ ಕವಿತೆಗಳ ಕನ್ನಡ ನಾಡು ನುಡಿ ಮತ್ತು ದೇಶಭಕ್ತಿಯನ್ನ ಸಾರುವಂತಹ ಕವನಗಳು ನೋಟ, ಕನ್ನಡದ ಬಾವುಟ, ಬಾನ್ಕೊಂಡ ಕೃಷ್ಣ, ಶ್ರೀಜಯನ ಬೆಳಕು, ಅರಮನೆಯ ಹೊಸಗೆ, ಶುಕ್ರಗೀತೆ, ಪಂಪನ ವರತೆ, ಧರ್ಮಾಯುಧ, ಶಿಲ್ಪಾಧಿಗಾರಂ, ಮುನ್ನುಡಿ, ಆರೈಕೆ, ಶ್ರೇಯ ಪ್ರಾರ್ಥನೆ ಇವು ಈ ಕವನ ಸಂಕಲನದಲ್ಲಿರುವಂತಹ ಕವನಗಳಾಗಿವೆ. ಈ ಭಾರತ ಮಾತೆಯ ನುಡಿ ಅನ್ನುವಂಥದ್ದು ಒಂದು ಹ್ಮ್ ತಾಯಿ ಮಕ್ಕಳ ಸಂವಾದದಂತಿರುವಂತಹ ಕವನ. ಈ ಕೃಷ್ಣರಾಜ ರಜತೋತ್ಸವ ಪ್ರಗಾತ ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ ಸಿಂಹಾಸನಾರೋಹಣ ಮಾಡಿದ ಇಪ್ಪತ್ತೈದನೇ ವರ್ಷದ ಸವಿ ನೆನಪಿಗಾಗಿ ರಚಿಸಿದಂತಹ ಒಂದು ಕವನ ಇದು. ಇನ್ನು ಆರೈಕೆ ಅನ್ನುವಂಥದ್ದು ಮದ್ರಾಸ್ ನಗರದಲ್ಲಿ ಜರುಗಿದ ಇಪ್ಪತ್ತೊಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಕಳಿಸಿಕೊಟ್ಟಂತಹ ಕವನ. ಶುಕ್ರಗೀತೆ ಇದು ಮೈಸೂರು ವಿಶ್ವವಿದ್ಯಾನಿಲಯದ ಬೆಳ್ಳಿ ಹಬ್ಬದ ಕವಿ ಸಮ್ಮೇಳನದಲ್ಲಿ ವಾಚಿಸಿದ ಕವನ. ಕನ್ನಡ ತಾಯ್ನೋಟ ಇದು ವಿಜಯನಗರ ಸಾಮ್ರಾಜ್ಯದ ಆರ್ನೂರು ವರ್ಷದ ನೆನಪಿಗೆ ರಚಿಸಿದಂತ ಒಂದು ಪ್ರಗಾತ. ಇನ್ನು ಕನ್ನಡ ನಾಡದ ಬಾವುಟ ಅಂದ್ರೆ ಇದು ಒಂದ್ ರೀತಿ ಭಿನ್ನವಾದ ಮಾದರಿಯಲ್ಲಿ ರಚನೆ ಆಗಿದೆ. ಕನ್ನಡ ಲಿಪಿಯಲ್ಲಿ ಸುಧಾರಣೆ ತರುವ ಸಲುವಾಗಿ ಶ್ರೀ ಅವರು ಈ ಕವನವನ್ನ ರಚಿಸಿದ್ದಾರೆ. ಈ ಕವನದ ಪದಗಳಲ್ಲಿ ಒತ್ತಕ್ಷರ ಮತ್ತು ದೀರ್ಘಾಕ್ಷರಗಳ ಬಳಕೆ ಆಗಿಲ್ಲ ಅಂತ ಹೇಳ್ಬೋದಾಗಿದೆ. ಇನ್ನು ಬಾನ್ಕೊಂಡ ಕೃಷ್ಣನ್ ಅನ್ನುವಂತಹ ಒಂದು ಕವನ ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ತೀರಿಕೊಂಡಾಗ. ಇನ್ನು ಮೂರನೇ ಕವನ ಸಂಕಲನ ಕನ್ನಡ ಬಾವುಟ ಅನ್ನುವಂಥದ್ದು. ಇದು ಪ್ರಾಚೀನ ಮತ್ತು ಆಧುನಿಕ ಕನ್ನಡ ಕವಿಗಳು ಕರ್ನಾಟಕವನ್ನ ವರ್ಣಿಸಿರುವ ಕವನಗಳ ಸಂಗ್ರಹ ಆಗಿದೆ. ಶ್ರೀ ಅವರು ಸಂಪಾದಿಸಿದ ಈ ಸಂಗ್ರಹ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಪ್ರಕಟ ಆಗುತ್ತೆ. ಇದರಲ್ಲಿ ನಾಲ್ಕು ಭಾಗಗಳಿವೆ. ನಾಲ್ಕು ಭಾಗಗಳಾಗಿ ಇದನ್ನ ರಚಿಸಲಾಗಿದೆ ಅಂತ ಹೇಳ್ಬೋದಾಗಿದೆ. ಇನ್ನು ಈ ಕವನದ ಕೆಲವು ಸಾಲುಗಳನ್ನ ನೋಡೋದಾದ್ರೆ, ಕರುಣಾಳು ಬಾ ಬೆಳಕೆ ಮುಸುಕಿದಿ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸೆನ್ನನು ಅನ್ನುವಂತಹ ಪ್ರಾರ್ಥನೆ ಇದೆ. ಮತ್ತೆ ಋತುವೊಂದೇ ಗೆಲ್ಲುವುದು ಅನೃತು ಮಲ್ತು ಅಮೃತ ಸೇನ್ ಅಮೃತ ಮೆನೆ ವಿದ್ಯೆಯೇ ಅವಿದ್ಯೆಯಲ್ತು ಅನ್ನುವಂಥ ಶುಕ್ರಗೀತೆ ಇದೆ. ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಗೆಲ್ಗೆ ಬಾಳ್ಗೆ ಕನ್ನಡ ತಾಯಿ ಗೆಲ್ಗೆ ಬಾಳ್ಗೆ ಅನ್ನುವಂಥದ್ದು ಕನ್ನಡ ತಾಯ ನೋಟ ಅನ್ನುವಂತಹ ಒಂದು ಕವನದಲ್ಲಿ ಇರುವಂತ ಪ್ರಮುಖ ಸಾಲು ಇದು. ಇನ್ನು ಕಾಣಿಕೆ ಅನ್ನುವಂಥ ಪದ್ಯ ನಾನು ಆಗ್ಲೇ ಹೇಳ್ದ್ನಲ್ಲ, ಆ ಕಾಣಿಕೆ ಅನ್ನುವಂಥ ಇಂಗ್ಲಿಷ್ ಕ ಗೀತೆಗಳು ಅನ್ನುವಂಥ ಕೃತಿಯಲ್ಲಿರುವ ಕಾಣಿಕೆ ಅನ್ನುವಂಥ ಪದ್ಯದಲ್ಲಿ ಇವಳ ಸೊಬಗ ನವಳ ಅವಳ ಇವಳ ಸೊಬಗ ನವಳ ತೊಟ್ಟು ನೋಡ ಬಯಸಿದೆ, ಅವಳ ತೊಡಿಗೆ ಇವಳಿಗಿಟ್ಟು ಹಾಡ ಬಯಸಿದೆ ಅನ್ನುವಂಥ ಸಾಲು ಕಾಣಿಕೆ ಪದ್ಯದಲ್ಲಿದೆ. ಮತ್ತೆ ಕಾಣಿಕೆ ಪದ್ಯದಲ್ಲೇ ಮೊದಲ ತಾಯ ಹಾಲ ಕುಡಿದು ಲಲ್ಲೆಯಿಂದ ತೊದಲ ನುಡಿದು ಇದು ಕೂಡ ಇದೆ. ಮತ್ತೆ ಕನ್ನಡ ನುಡಿ ನಮ್ಮ ಹೆಣ್ಣು ನಮ್ಮ ತೋಟದಿನಿಯ ಹಣ್ಣು ಅನ್ನುವಂಥದ್ದು ಕಾಣಿಕೆ ಪದ್ಯದಲ್ಲಿ ಬರುವಂತ ಸಾಲು.
ಇನ್ನು ವಸಂತ ಅನ್ನುವಂತಹ ಒಂದು ಕವನ, ವಸಂತ ಬಂದ ಋತುಗಳ ರಾಜ ತಾ ಬಂದ, ಚಿಗುರನು ತಂದ ಹೆಣ್ಗಳ ಕುಣಿಸುತ್ತ ನಿಂದ ಅನ್ನುವಂಥದ್ದು. ದುಃಖ ಸೇತು ಈ ಒಂದು ಪದ್ಯದಲ್ಲಿ ಅನಾಥೆ ಇವ ಇವಳಿನ್ನೊಬ್ಬಳಿ ಜನ್ಮರೋಸಿ ಬೇ ನೋಡೋದಾದ್ರೆ ಬಿ ಎಂ ಶ್ರೀ ಅವರು ಸುನೀತಗಳನ್ನ ರಚಿಸಿಲ್ಲ. ಇವರು ಪ್ರಘಾತ ಅನ್ನುವಂತಹ ಹೆಸರನ್ನ ಬಳಸದಂತದ್ರಲ್ಲಿ ಮೊದಲಿಗರು ಅಂತ ಹೇಳ್ಬೋದಾಗಿದೆ. ಪ್ರಘಾತ ಅನ್ನುವಂಥದ್ದು ಶ್ರೀ ಕೃಷ್ಣರಾಜ ರಜತ ಮಹೋತ್ಸವ ಅನ್ನುವಂತಹ ಪ್ರಘಾತವನ್ನ ಇವರು ಬಳಸಿದ್ದಾರೆ. ಮತ್ತೆ ಕಥನ ಕವನವನ್ನ ಬಳಸಿದ್ದಾರೆ. ಕಾರಿ ಹೆಗ್ಗಡೆಯ ಮಗಳು ಅನ್ನುವಂತಹ ಆಧುನಿಕ ಕನ್ನಡದ ಮೊಟ್ಟ ಮೊದಲ ಕಥನ ಕವನವನ್ನ ಇವರು ರಚಿಸಿದ್ದಾರೆ. ಇನ್ನು ಶ್ರೀ ಅವರು ತನ್ನ ಹೆಂಡತಿ ನೆನಪಿನಲ್ಲಿ ಧನುಷ್ ಕೋಟಿ ಅನ್ನುವಂತ ಒಂದು ಇಂಗ್ಲಿಷ್ ಕವನವನ್ನ ಬರೆದಿದ್ದಾರೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಧನುಷ್ ಕೋಟಿ ಎನ್ನುವಂತಹ ಒಂದು ಇಂಗ್ಲಿಷ್ ಕವನ. ಇನ್ನು ಬಿ ಎಂ ಶ್ರೀ ಅವರ ನಾಟಕಗಳನ್ನ ನಾವು ನೋಡೋದಾದ್ರೆ ಗದಾಯುದ್ಧ, ಅಶ್ವತ್ಥಾಮನ್, ಪಾರಸಿಕರು ಅನ್ನುವಂತಹ ಮೂರು ನಾಟಕಗಳನ್ನ ರಚಿಸಿದ್ದಾರೆ. ಗದಾಯುದ್ಧ ನಾಟಕ ಇದು ಶ್ರೀ ಅವರು ರಚಿಸಿದ ಪ್ರಪ್ರಥಮ ನಾಟಕ. ಇದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ರಚನೆ ಆಗುತ್ತೆ. ರನ್ನನ ಗದಾಯುದ್ಧದ ಕಾವ್ಯವನ್ನ ಆಧರಿಸಿ ಈ ಗ್ರೀಕ್ ರುದ್ರ ನಾಟಕಗಳ ಮಾದರಿಯಲ್ಲಿ ಈ ಗದಾಯುದ್ಧ ಅನ್ನುವಂಥ ನಾಟಕವನ್ನ ರಚಿಸಿದ್ದಾರೆ. ರನ್ನನ ಗದಾಯುದ್ಧ ಕಾವ್ಯದಲ್ಲಿ ಭೀಮನು ನಾಯಕನಾದರೆ ಶ್ರೀ ಅವರ ನಾಟಕದಲ್ಲಿ ದುರ್ಯೋಧನನು ದುರಂತ ನಾಯಕ. ಈ ನಾಟಕವು ಮೈಸೂರು ಮಹಾರಾಜ ಕಾಲೇಜಿನ ರಂಗಸ್ಥಳದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮೊದಲ ಬಾರಿಗೆ ಪ್ರದರ್ಶನವಾಗುತ್ತೆ. ಈ ನಾಟಕವನ್ನು ರನ್ನನ ಗದಾಯುದ್ಧ ಕಾವ್ಯದ ಸಂಕ್ಷಿಪ್ತ ರೂಪ ಎನ್ನ ಎನ್ನಲಾಗಿದೆ. ಇದರಲ್ಲಿ ಒಟ್ಟು ಐದು ದೃಶ್ಯಗಳು, ಒಂದು ನೂರ ನಲವತ್ತೇಳು ಪದ್ಯಗಳು ಬರುತ್ತೆ ಗದಾಯುದ್ಧ ನಾಟಕದಲ್ಲಿ. ಇನ್ನು ಅಶ್ವತ್ಥಾಮನ್ ಅವರ ಬಗ್ಗೆ ನೋಡೋದಾದ್ರೆ ಶ್ರೀ ಅವರು ರಚಿಸಿದ ಎರಡನೆಯ ನಾಟಕ ಇದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ರಚನೆ ಆಗುತ್ತೆ. ಇದು ಸಪೋಕ್ಲಿಸ್ನ ಏಜಾಕ್ಸ್ ಎಂಬ ಗ್ರೀಕ್ ನಾಟಕದ ಒಂದು ಅನುವಾದ, ರುದ್ರ ನಾಟಕದ ಕನ್ನಡ ರೂಪಾಂತರ ಅಂತ ಹೇಳ್ಬೋದು. ಮಹಾಭಾರತದ ಸೌಪ್ತಿಕ ಪರ್ವದ ಕಥೆಯನ್ನ ಆಧರಿಸಿ ಶ್ರೀ ಅವರು ಈ ನಾಟಕವನ್ನ ರಚಿಸಿದ್ದಾರೆ. ಅಶ್ವತ್ಥಾಮನ್ ನಾಟಕವು ಗ್ರೀಕ್ ದುರಂತ ನಾಟಕವನ್ನ ಪೂರ್ಣ ಪ್ರಮಾಣದಲ್ಲಿ ಕನ್ನಡದಲ್ಲಿ ಪರಿಚಯಿಸುತ್ತೆ. ಈ ನಾಟಕದಲ್ಲಿ ಕಾಲೈಕ್ಯ, ಸ್ಥಳೈಕ್ಯ, ಕ್ರಿಯೈಕ್ಯಗಳನ್ನ ಪ್ರಥಮ ಬಾರಿಗೆ ಪಾಲನೆ ಮಾಡಲಾಗಿದೆ. ಈ ನಾಟಕವನ್ನ ಮೈಸೂರು ಮಹಾರಾಜ ಕಾಲೇಜಿನ ಕರ್ನಾಟಕ ಸಂಘವು ಮೊದಲ ಬಾರಿಗೆ ಪ್ರದರ್ಶನವನ್ನ ಮಾಡುತ್ತೆ. ಇಲ್ಲಿ ಏಜಾಕ್ಸ್ನ ನಾಟಕದ ಪಾತ್ರಗಳು, ಅಶ್ವತ್ಥಾಮನ್ ನಾಟಕದ ಪಾತ್ರಗಳು ಎರಡನ್ನೂ ಕೂಡ ನಾವು ಇಲ್ಲಿ ನೋಡ್ಬೋದಾಗಿದೆ. ಅಶ್ವತ್ಥಾಮನ್ ಅನ್ನುವಂತಹ ಒಬ್ಬ ನಾಯ, ಇಲ್ಲಿ ದುರಂತ ನಾಯಕ ಅಂತ ಹೇಳಿ ನಾವು ದುರ್ಯೋಧನನನ್ನ ತಗೊಳ್ತೀವಿ. ಆದ್ರೆ ಇಲ್ಲಿ ಅಶ್ವತ್ಥಾಮನ್ ಅನ್ನುವಂತಹ ಒಂದು ನಾಟಕದ ಪಾತ್ರಧಾರಿಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾನೆ ಅಂತ ಹೇಳ್ಬೋದಾಗಿದೆ.
ಏಕಲವ್ಯನು ಮಹಾಭಾರತ ಯುದ್ಧಕ್ಕೆ ಮೊದಲೇ ಮೃತನಾಗಿರ್ತಾನೆ. ಆದ್ರೆ ಶ್ರೀಕೃಷ್ಣನ ಕಪಟ ನಾಟಕ ಸೂತ್ರಧಾರಿ ಅಶ್ವತ್ಥಾಮನು ಬ್ರಹ್ಮಚಾರಿ ಮತ್ತು ಚಿರಂಜೀವಿ, ಅವನಿಗೆ ಸಾವಿಲ್ಲ ಅಂತ ಹೇಳ್ಬೋದಾಗಿದೆ. ಇನ್ನು ಅಶ್ವತ್ಥಾಮನ್ ನಾಟಕದಲ್ಲಿ ದ್ರೋಣನು ಭಾರ್ಗವಿಯ ಮಗ. ಏಕಲವ್ಯನು ಮಹಾಭಾರತ ಯುದ್ಧದ ನಂತರ ಸತ್ತ ವೀರರಿಗೆ ಶವಸಂಸ್ಕಾರ ಮಾಡಲು ಸಹಕರಿಸುತ್ತಾನೆ. ಕೃಷ್ಣನು ರುದ್ರ ಭಕ್ತನಾದ ಸಾಮಾನ್ಯ ಮನುಷ್ಯ. ಅಶ್ವತ್ಥಾಮನಿಗೆ ರುದ್ರಶಕ್ತಿ ಎಂಬ ಮಗನಿದ್ದಾನೆ. ಇಲ್ಲಿ ಅಶ್ವತ್ಥಾಮನು ಆತ್ಮಹತ್ಯೆ ಮಾಡಿಕೊಂಡು ಸಾಯುತ್ತಾನೆ. ನಾವು ಮಹಾಭಾರತ ಅಶ್ವತ್ಥಾಮನ್ ನಾಟಕ ಎರಡನ್ನು ತೌಲನಿಕವಾಗಿ ನೋಡೋದಾದ್ರೆ ಇಲ್ಲಿ ನಮ್ಗೆ ಬ್ರಹ್ಮಚಾರಿ ಅಶ್ವತ್ಥಾಮ ಅಂತ ಮಹಾಭಾರತದಲ್ಲಿ ಹೇಳಿದ್ರೆ, ಇಲ್ಲಿ ಅಶ್ವತ್ಥಾಮನ್ ನಾಟಕದಲ್ಲಿ ಅವನಿಗೆ ರುದ್ರಶಕ್ತಿ ಅನ್ನುವಂತ ಒಬ್ಬ ಮಗ ಇದ್ದಾನೆ ಅಂತ ಹೇಳ್ತಾರೆ. ನಮ್ಮಲ್ಲಿ ಅಶ್ವತ್ಥಾಮ ಇನ್ನೂ ಸತ್ತಿಲ್ಲ ಅಂತ ಹೇಳಿದ್ರೆ ಈ ಅಶ್ವತ್ಥಾಮನ್ ನಾಟಕದಲ್ಲಿ ಅವನು ಆತ್ಮಹತ್ಯೆ ಮಾಡಿಕೊಂಡ ಅಂತ ಕೂಡ ಹೇಳಲಾಗುತ್ತೆ. ಇದಿಷ್ಟು ಅಶ್ವತ್ಥಾಮನ್ ನಾಟಕದ ಪರಿಚಯ. ನೆಕ್ಸ್ಟ್ ಮೂರನೇ ನಾಟಕ ಪಾರಸಿಕರು. ಇದು ಶ್ರೀ ಅವರು ಬರೆದ ಕೊನೆಯ ನಾಟಕ. ಇದು ಐತಿಹಾಸಿಕ ಮತ್ತು ರುದ್ರ ನಾಟಕಗಳ ಸಾಲಿಗೆ ಸೇರುತ್ತೆ. ಗ್ರೀಕ್ನ ಇಸ್ಕಿಲಸ್ ಕವಿಯ ಪರ್ಷಿಯನ್ಸ್ ನಾಟಕದ ನೇರ ಅಂತ ಹೇಳ್ಬೋದು. ಇನ್ನು ಬಿ ಎಂ ಶ್ರೀ ಅವರ ಇನ್ನಿತರ ಕೃತಿಗಳನ್ನ ನಾವು ನೋಡೋದಾದ್ರೆ ಕನ್ನಡ ಛಂದಸ್ಸಿನ ಚರಿತ್ರೆ ಅಂತ ಬರೆದಿದ್ದಾರೆ. ಇದು ಛಂದಸ್ಸನ್ನ ಕುರಿತು ಬರೆದಿರುವಂತದ್ದು. ಮೈಸೂರು ವಿಶ್ವವಿದ್ಯಾನಿಲಯ ಪ್ರಕಟಿಸಿದ ಕನ್ನಡ ಕೈಪಿಡಿ ಭಾಗ ಒಂದರಲ್ಲಿ ಸಿಗುತ್ತೆ. ಇನ್ನು ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಇದು ಕನ್ನಡ ಸಾಹಿತ್ಯ ಚರಿತ್ರೆ ಬಗ್ಗೆ ಬರೆದಿದ್ದಾರೆ. ಇದನ್ನು ಮೈಸೂರು ವಿಶ್ವವಿದ್ಯಾನಿಲಯ ಪ್ರಕಟಿಸಿದೆ. ಇದು ಕನ್ನಡ ಕೈಪಿಡಿ ಭಾಗ ಎರಡರಲ್ಲಿ ಸಿಗುತ್ತೆ. ಕನ್ನಡಿಗರಿಗೆ ಒಳ್ಳೆಯ ಸಾಹಿತ್ಯ ಅಂತ ಬರೆದಿದ್ದಾರೆ. ಮತ್ತೆ ಅನುವಾದಿತ ಕೃತಿ ಇಸ್ಲಾಂ ಸಂಸ್ಕೃತಿ ಅಂತ ಹೇಳಿ ಇಂಗ್ಲಿಷ್ ಕೃತಿ ಮೈಸೂರು ವಿಶ್ವವಿದ್ಯಾನಿಲಯ ಪ್ರಕಟಿಸಿದೆ. ಇವರಿಗೆ ಬಂದಂತಹ ಅಭಿನಂದನಾ ಗ್ರಂಥ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಸಂಭಾವನೆ ಅನ್ನುವಂತ ಒಂದು ನುಡಿಮುತ್ತುಗಳನ್ನ ನೋಡೋದಾದ್ರೆ, ರಾಜರಿಗೆ ಆಗಲಿ ಪಂಡಿತರಿಗೆ ಆಗಲಿ ಬರೆಯತಕ್ಕ ಕಾಲ ಹೋಯಿತು. ಈಗ ಹೆಂಗಸರು ಗಂಡಸರು ಚಿಕ್ಕವರು ದೊಡ್ಡವರು ಬ್ರಾಹ್ಮಣರು ಒಕ್ಕಲಿಗರು ಅಷ್ಟರೂ ಓದುವಂತೆ ಬರೆಯಬೇಕು ಅಂತ ಸಾಹಿತಿಗಳಿಗೆ ಕಿವಿ ಮಾತೇಳಿದ್ದಾರೆ. ಕನ್ನಡ ನಾಡಿಗೆ ಕನ್ನಡವೇ ಗತಿ, ಅನ್ಯಥಾ ಶರಣಂ ನಾಸ್ತಿ, ಸಂಸ್ಕೃತವಲ್ಲ ಇಂಗ್ಲಿಷ್ ಇಂಗ್ಲಿಷ್ ಅಲ್ಲ ಹಿಂದಿ ಅಲ್ಲ, ಅದು ಕನ್ನಡ ಅಂತ ಹೇಳಿ ಕನ್ನಡ ಭಾಷೆಯ ಬಗ್ಗೆ ಹೇಳಿದ್ದಾರೆ. ಇನ್ನು ಬಿ ಎಂ ಶ್ರೀ ಅವ್ರನ್ನ ಕುರಿತು ಕೆಲವು ಕವಿಗಳು ಅವ್ರನ್ನ ಏನಂತ ಹೊಗಳಿದ್ದಾರೆ ಅಂದ್ರೆ, ಎ ಎನ್ ಮೂರ್ತಿರಾಯ್ ಅವರು ಕನ್ನಡ ಅಭಿಮಾನಿಗಳ ಸೇನೆಯೊಂದರ ಸೇನಾನಿ, ಕ್ರಾಂತಿಯೊಂದರ ಕೇಂದ್ರ, ಪಥವೊಂದರ ಪ್ರವಾದಿ ಅಂತ ಹೇಳಿ ಬಿ ಎಂ ಶ್ರೀ ಅವರನ್ನ ಹೊಗಳಿದ್ದಾರೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಬಿ ಎಂ ಶ್ರೀ ಅವರನ್ನ ಆಧುನಿಕ ಕರ್ನಾಟಕ ಕಾವ್ಯ ಕುಲಪತಿ ಅಂತ ಹೊಗಳಿದ್ದಾರೆ. ವಿ ಕೃ ಗೋಕಾಕ್ ಅವರು ನೂತನ ಸಾಹಿತ್ಯದ ಚತುರ್ಮುಖ ಅಂತ ಹೇಳಿ ಬಿ ಎಂ ಶ್ರೀ ಅವರನ್ನ ಹೊಗಳಿರೋದನ್ನ ನಾವು ನೋಡ್ಬೋದಾಗಿದೆ.
ಇನ್ನು ಬಿ ಎಂ ಶ್ರೀ ಅವರಿಗೆ ದೊರೆತ ಕೆಲವು ಪುರಸ್ಕಾರ ನೋಡೋದಾದ್ರೆ, ಬಿ ಎಂ ಶ್ರೀ ಅವರಿಗೆ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಕಲಬುರ್ಗಿಯಲ್ಲಿ ನಡೆದ ಹದ್ನಾಲ್ಕನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗ್ತಾರೆ. ಮೈಸೂರು ಮಹಾರಾಜರು ಇವರಿಗೆ ರಾಜ ಸೇವಾಸಕ್ತ ಅನ್ನುವಂಕಲನ ಇಂಗ್ಲಿಷ್ ಗೀತೆಗಳು, ಒಂಗನಸು, ಕನ್ನಡ ಬಾವುಟ, ಹಾಗೆ ಮೂರು ನಾಟಕಗಳು ಗದಾಯುದ್ಧ, ಅಶ್ವತ್ಥಾಮನ್, ಪಾರಸಿಕರು ಅನ್ನುವಂಥವು. ಇನ್ನು ಛಂದಸ್ಸಿನ ಬಗ್ಗೆ ಕನ್ನಡ ಛಂದಸ್ಸಿನ ಚರಿತ್ರೆ ಇದೆ, ಕನ್ನಡ ಸಾಹಿತ್ಯ ಚರಿತ್ರೆ ಇದೆ, ಕನ್ನಡಿಗರಿಗೆ ಒಳ್ಳೆಯ ಸಾಹಿತ್ಯ ಅನ್ನುವಂಥ ಕೃತಿಯನ್ನ ಇವರು ಬರೆದಿದ್ದಾರೆ. ಇವ್ರಿಗೆ ಸಂಭಾವನೆ ಅನ್ನುವಂತಹ ಒಂದು ಅಭಿನಂದನಾ ಗ್ರಂಥವನ್ನ ಕೂಡ ಅರ್ಪಿಸಲಾಗಿದೆ. ಇದಿಷ್ಟು ಆ ಬಿ ಎಂ ಶ್ರೀ ಅವರ ಒಂದು ಪರಿಚಯ. ಇನ್ನು ಮುಂದಿನ ಒಂದು ತರಗತಿನಲ್ಲಿ ಇನ್ನ ಯಾರ್ಯಾರು ಆಧುನಿಕ ಕವಿಗಳು ಪ್ರಮುಖವಾಗಿ ಬರ್ತಾರೋ ಅವರ ಪರಿಚಯವನ್ನ ಮಾಡ್ಕೊಡ್ತೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.